ಮರಣ ಮೀರಿದ ಮೃತ್ಯು ಅಲ್ಲ, ಮರಣಕ್ಕೆ ಮಾತ್ರ ಜಯ. ಹೋಗು ಹೋಗು ಮಹಾಮೂರ್ಖನೇ, ಹೋಗು. ನಾನು ಹೊತ್ತಿಸಿದ ಕುರುಕ್ಷೇತ್ರ ರಣಕುಂಡದಲ್ಲಿ ಕಡೆಯ ಬಲಿಯಾಗಲೆಂದುಳಿದ ಕಡೆಯ ನರಗುರಿ ನೀನು. ನಿನ್ನ ಮರಣಕ್ಕೆ ಸಾಕ್ಷಿಯಾಗಲಿರುವುದು ಆ ನೆಲ ಮತ್ತು ವೈಶಂಪಾಯನ ಸರಸಿಯ ಜಲ. ಹೆಲ ಹೆಲವೋ ನನ್ನ ಕೈತದ ಕುಲವೇ ಎಂದು ನಾನು ನಿನ್ನಪ್ಪನ ಮನೆಯಲ್ಲಿ ಕಾಲಿಟ್ಟೆ, ಅಂದೇ ಮಾರಿ ಒಕ್ಕ ಮನೆಯಾಯಿತು. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನಲ್ಲಿ, ಬ್ರಹ್ಮಕ ಬಾಲಕ್ಕೆ ರಕ್ತ ಕುಡಿಸಿದನಲ್ಲಿ ಕುರುಕ್ಷೇತ್ರದಲ್ಲಿ. ಲೆಕ್ಕವಿಲ್ಲದಷ್ಟು ನರರ ಶಾಪ ತಾಪಗಳ ಭಾರ ಹೊತ್ತು ಹಿಗ್ಗದಲೆ ಕುಗ್ಗದಲೆ ನುಗ್ಗಿ ನಡೆದೆ ನನ್ನದೇ ಆದ ಮಾರ್ಗದಲ್ಲಿ. ಭೇದ ನೀತಿಗೆ ಪಟ್ಟಗಟ್ಟಿ ಕೊಲೆ, ಸುಲಿಗೆ, ಸ್ತ್ರೀಯ ಅಪಹರಣಾದಿಗಳ ಬೀಜವ ಬಿತ್ತಿ ಈ ಭಾರತದ ಸಂಪದವ ಸುಲಿದಿಟ್ಟಿ ಅಂತ ಕಲಾತ್ಮಗಳು ಬೆಂದಿರುವ ಈ ಭರತ ಭೂಮಿಯನ್ನು ಸುಡುಗಾಡೆನಿಸುವಂತೆ ಮಾಡಿ ಹೊರವಂತೆ ಪರಲೋಕ ಯಾತ್ರೆಗೆ ಕರ್ಮದ ಗಂಟು ಗದಡಿ ಕಟ್ಟಿ.